ಹಾಯ್ ಹಲೋ ಸ್ನೇಹಿತರೆ, welcome back to my channel. ನಾಳೆ ಪರಿವರ್ತಿನಿ ಏಕಾದಶಿ ಇದೆ. ಏಕಾದಶಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಇನ್ನು ತುಳಸಿ ಗಿಡದ ಬುಡದಲ್ಲಿ ಯಾವ ಒಂದು ವಸ್ತುವನ್ನು ಇಟ್ಟು ಹನ್ನೊಂದು ಸಾರಿ ಈ ಶ್ಲೋಕವನ್ನು ಹೇಳ್ಕೊಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಏಕಾದಶಿ ತಿಥಿಯು ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಆರಾಧನೆಗೆ ಸಮರ್ಪಿತವಾಗಿದೆ. ಹಿಂದೂ ಧರ್ಮದಲ್ಲಿ ಏಕಾದಶಿ ತಿಥಿ ವಿಶೇಷ ಮಹತ್ವವಿದೆ. ಪ್ರತಿ ತಿಂಗಳು ಶುಕ್ಲ ಪಕ್ಷ ಹಾಗೂ ಕೃಷ್ಣ ಪಕ್ಷದ ಒಂದು ಏಕಾದಶಿ ಬರುತ್ತೆ. ಸೆಪ್ಟೆಂಬರ್ ಮೂರರಂದು ಭಾದ್ರ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿ ಇದೆ. ಇದನ್ನು ಪರಿವರ್ತಿನಿ ಏಕಾದಶಿ ಅಂತ ಕೂಡ ಕರೀತೀರಿ. ಇನ್ನು ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ದಿನ ಯೋಗ ನಿದ್ರೆ ಸಮಯದಲ್ಲಿ ಭಗವಾನ್ ವಿಷ್ಣುವು ಬದಿಯನ್ನು ಬದಲಾಯಿಸ್ತಾನೆ. ಈ ಕಾರಣದಿಂದಲೇ ಈ ಏಕಾದಶಿಯನ್ನು ಪರಿವರ್ತಿನಿ ಏಕಾದಶಿ ಅಂತ ಕರೀತೀರಿ. ಇದರ ಜೊತೆಗೆ ಈ ಏಕಾದಶಿಯನ್ನು ಪದ್ಮ ಏಕಾದಶಿ ಅಂತ ಕೂಡ ಕರೀತಾರೆ. ಪದ್ಮ ಪುರಾಣದ ಪ್ರಕಾರ ಈ ಏಕಾದಶಿಯಂದು ಭಗವಾನ್ ವಿಷ್ಣುವು ಬದಿಗಳನ್ನು ಬದಲಿಸುವಾಗ ಸಂತೋಷದ ಮನಸ್ಥಿತಿಯಲ್ಲಿರ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಭಕ್ತಿಯಿಂದ ಅವನಿಂದ ಏನು ಕೇಳಿದರೂ ಅವನು ಖಂಡಿತವಾಗಿಯೂ ಅದನ್ನು ಒದಗಿಸ್ತಾನೆ ಅಂತ ಶಾಸ್ತ್ರಗಳಲ್ಲೂ ಕೂಡ ಉಲ್ಲೇಖ ಇದೆ. ಹಾಗಾಗಿ ಈ ಏಕಾದಶಿಯನ್ನು ವಿಶೇಷವಾಗಿ ಫಲಪ್ರದವೆಂದೇ ಪರಿಗಣಿಸಲಾಗುತ್ತೆ. ಇನ್ನು ವೈದಿಕ ಕ್ಯಾಲೆಂಡರ್ ಪ್ರಕಾರ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿ ಸೆಪ್ಟೆಂಬರ್ ಮೂರರಂದು ಬೆಳಗಿನ ಜಾವ ನಾಲ್ಕು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಸೆಪ್ಟೆಂಬರ್ ನಾಲ್ಕನೇ ತಾರೀಕು ಬೆಳಗಿನ ಜಾವ ನಾಲ್ಕು ಗಂಟೆ ಇಪ್ಪತ್ತ ಎರಡು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ಪರಿವರ್ತಿನಿ ಏಕಾದಶಿ ಉಪವಾಸವನ್ನು ನಾವು ಸೆಪ್ಟೆಂಬರ್ ಮೂರನೇ ತಾರೀಕು ಅಂದರೆ ನಾಳೆ ನಾವು ಪರಿವರ್ತಿನಿ ಏಕಾದಶಿಯನ್ನು ಆಚರಣೆಯನ್ನು ಮಾಡಬೇಕಾಗತ್ತೆ. ಇನ್ನು ಪರಿವರ್ತಿನಿ ಏಕಾದಶಿಯ ಮಹತ್ವವನ್ನು ತಿಳಿಯೋದಾದರೆ, ಈ ಏಕಾದಶಿಯಂದು ವಿಷ್ಣುವಿನ ವಾಮನ ರೂಪದಲ್ಲಿ ಪೂಜಿಸಲಾಗತ್ತೆ. ಈ ಉಪವಾಸವನ್ನು ಆಚರಿಸೋದ್ರಿಂದ ವ್ಯಕ್ತಿಯ ಸಂತೋಷ ಮತ್ತು ಅದೃಷ್ಟ ಅನ್ನೋದು ಹೆಚ್ಚಾಗತ್ತೆ. ಒಂದು ನಂಬಿಕೆಗಳ ಪ್ರಕಾರ ಈ ದಿನ ತಾಯಿ ಯಶೋದೆಯು ಕೂಡ ನೀರಿನ ಜಲಾಶಯಕ್ಕೆ ಹೋಗಿ ಶ್ರೀಕೃಷ್ಣನ ಬಟ್ಟೆಗಳನ್ನು ತೊಳೆದಳು. ಅದಕ್ಕಾಗಿಯೇ ಇದನ್ನು ಜಲಜಗ್ಲಿ ಏಕಾದಶಿ ಅಂತ ಕೂಡ ಕರೀತಾರೆ. ಇನ್ನು ಧಾರ್ಮಿಕ ನಂಬಿಕೆಗಳ ಪ್ರಕಾರ ಪರಿವರ್ತಿನಿ ಏಕಾದಶಿ ಎಂದು ಉಪವಾಸವನ್ನು ಮಾಡೋದ್ರಿಂದ ವ್ಯಕ್ತಿಯ ಎಲ್ಲ ಪಾಪಗಳಿಂದ ಮುಕ್ತನಾಗ್ತಾನೆ ಎಂಬ ನಂಬಿಕೆ ಕೂಡ ಇದೆ. ಈ ದಿನ ಬೆಳಗ್ಗೆನೆ ಎದ್ದು ಸ್ನಾನವನ್ನು ಮಾಡಬೇಕಾಗತ್ತೆ. ಅಂದರೆ ನಾಳೆ ನಮಗೆ ಈ ಪರಿವರ್ತಿನಿ ಏಕಾದಶಿ ಇರೋದ್ರಿಂದ ನಾಳೆ ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಉಟ್ಟು ವಿಷ್ಣುವಿನ ವಾಮನ ಅವತಾರದಲ್ಲಿ ಪೂಜಿಸಬೇಕಾಗತ್ತೆ. ಬಳಿಕ ದೇವರ ವಿಗ್ರಹಕ್ಕೆ ಪಂಚಾಮೃತದಿಂದ ಅಭಿಷೇಕವನ್ನು ಮಾಡಬೇಕು. ನಿಮ್ಮ ಮನೇಲಿ ವಿಷ್ಣುವಿನ ವಿಗ್ರಹ ಇತ್ತು ಅಂದರೆ ವಿಗ್ರಹಕ್ಕೆ ನೀವು ಪಂಚಾಮೃತದ ಅಭಿಷೇಕ ಅಂದರೆ ಮೊಸರು, ಹಾಲು, ತುಪ್ಪ, ಸಕ್ಕರೆ, ಜೇನುತುಪ್ಪ ಹಾಗೆಯೇ ಗಂಗಾಜಲದಿಂದ ಅಭಿಷೇಕವನ್ನು ಮಾಡಬೇಕು. ಬಳಿಕ ವಿಷ್ಣುಗೆ ನೀವು ಕುಂಕುಮ ಅಕ್ಷತೆಯನ್ನು ಹಚ್ಚಿ ವಾಮನ ಕಥೆಯನ್ನು ನೀವು ಕೇಳಿ ಅದನ್ನು ಓದಿ ನಂತರ ಆರತಿಯನ್ನು ಮಾಡಬೇಕಾಗತ್ತೆ. ಇದಾದ ಬಳಿಕ ಎಲ್ಲರಿಗೂ ಪ್ರಸಾದವನ್ನು ವಿತರಣೆ ಮಾಡಬೇಕು.
ಈ ಪರಿವರ್ತಿನಿ ಏಕಾದಶಿಯ ದಿನ ಉಪವಾಸವಿದ್ದು ಶ್ರೀ ವಿಷ್ಣುವನ್ನು ಪೂಜಿಸಿದ್ರೆ ಅಶ್ವಮೇಧ ಯಾಗದ ಫಲ ಸಿಗುತ್ತೆ ಎಂದು ಪುರಾಣಗಳಲ್ಲೂ ಕೂಡ ಹೇಳಲಾಗುತ್ತೆ. ಪಿತೃಗಳಿಗೆ ಶ್ರಾದ್ದ ತರ್ಪಣ ಮಾಡಿದರೆ ಅದ್ಭುತ ಫಲ ಕೂಡ ದೊರೆಯುತ್ತೆ. ಇನ್ನು ಮದುವೆ, ಗೃಹ ಪ್ರವೇಶ, ಪುಣ್ಯ ಕಾರ್ಯಗಳಿಗೆ ಇದು ಶುಭಾರಂಭವಾಗುವ ಕಾಲ ಅಂತ ಕೂಡ ಹೇಳ್ಬೋದು. ಈ ದಿನ ಯಾವೆಲ್ಲ ಪದಾರ್ಥಗಳನ್ನು ನೀವು ತಿನ್ನಬಾರ್ದು ಏಕಾದಶಿಯ ದಿನ ಅನ್ನೋದಾದರೆ, ಅನ್ನ, ಹಿಟ್ಟಿನ ಪದಾರ್ಥ, ಉಪ್ಪು, ಕಡಲೆಕಾಳು, ಈರುಳ್ಳಿ, ಬೆಳ್ಳುಳ್ಳಿ, ಮಾಂಸ ಆಹಾರವನ್ನು ಯಾವುದೇ ಕಾರಣಕ್ಕೂ ನೀವು ಸೇವನೆಯನ್ನು ಮಾಡಬಾರ್ದು. ಇನ್ನು ಉಪವಾಸ ಮಾಡುವವರು ಹಾಲು, ಹಣ್ಣು, ನೀರು, ಹೀಗೆಯೇ ಪಾನಕ ಇದನ್ನು ಸೇವನೆ ಮಾಡಬೇಕಾಗತ್ತೆ. ಇನ್ನು ಶಕ್ತಿ ಇಲ್ಲದವರು, ತುಂಬಾ ನನಗೆ ಹುಷಾರಿಲ್ಲ ಅನ್ನೋರು ಅಟ್ಲೀಸ್ಟ್ ಯೋಗ ಏಕಭುಕ್ತಿ ಅಂದರೆ ಒಂದು ವೇಳೆ ಮಾತ್ರ ಆಹಾರವನ್ನು ಸೇವನೆ ಮಾಡಬೇಕಾಗತ್ತೆ. ದ್ವಾದಶಿ ದಿನ ಬೆಳಗ್ಗೆ ವಿಷ್ಣುವಿನ ನೈವೇದ್ಯ ಅರ್ಪಿಸಿ ಬ್ರಾಹ್ಮಣರಿಗೆ ದಾನ, ಅನ್ನದಾನ ಮಾಡಿ ಉಪವಾಸವನ್ನು ಮುರಿಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಅಶ್ವಮೇಧ ಯಾಗದ ಸಮಾನ ಫಲ ದೊರೆಯುತ್ತೆ, ಪಾಪ ನಾಶವಾಗಿ ಮೋಕ್ಷ ದೊರೆಯುತ್ತೆ, ವಂಶವೃದ್ಧಿ, ಆರೋಗ್ಯ, ಸಂಪತ್ತು, ದೀರ್ಘಾಯುಷ್ಯು ಅನ್ನೋದು ಹೆಚ್ಚಾಗುತ್ತೆ. ಪಿತೃಗಳ ತೃಪ್ತಿಪಟ್ಟು ಕುಲಕ್ಕೆ ಆಶೀರ್ವಾದವನ್ನು ಕೊಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಪರಿವರ್ತಿನಿ ಏಕಾದಶಿ ನಮಗೆ ನಾಳೆ ಇದೆ. ಹಾಗಾಗಿ ನಾಳೆ ಸಂಜೆ ಗೋಧೂಳಿ ಸಮಯದಲ್ಲಿ ನೀವು ದೀಪವನ್ನು ಹಚ್ಬೇಕಂದ್ರೆ ಮನೇಲೆಲ್ಲ ದೀಪ ಹಚ್ಚಿ, ದೇವ್ರ ಮನೇಲಿ ದೀಪ ಹಚ್ಚಿ ನಂತರ ತುಳಸಿ ಗಿಡದ ಹತ್ರ ದೀಪ ಹಚ್ಬೇಕಂದ್ರೆ ತುಳಸಿ ಗಿಡದಲ್ಲಿ ಯಾವ ಒಂದು ವಸ್ತುವನ್ನು ಇಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅಕಸ್ಮಾತ್ ನಾನು ನಾಳೆ ಸಂಜೆ ಇರಲ್ಲ ಅನ್ನೋರು ನೀವು ನಾಳೆ ಬೆಳಗ್ಗೆ ಕೂಡ ಪೂಜೆ ಮಾಡೋ ಸಮಯದಲ್ಲಿ, ಏಕೆಂದರೆ ನಮಗೆ ನಾಳೆ ಬೆಳಗ್ಗೆನೇ ನಾಲ್ಕೂವರೆಗೆ ನಾಲ್ಕು ಇಪ್ಪತ್ತೆರಡಕ್ಕೆ ನಮಗೆ ಈ ಪರಿವರ್ತಿನಿ ಏಕಾದಶಿ ತಿಥಿ ಪ್ರಾರಂಭ ಆಗುತ್ತೆ. ಹಾಗಾಗಿ ನೀವು ನಾಳೆ ಬೆಳಗ್ಗೆನೂ ಪೂಜೆ ಮಾಡೋ ಸಮಯದಲ್ಲಿ ಈ ತುಳಸಿ ಗಿಡದಲ್ಲಿ ಈ ವಸ್ತುವನ್ನು ಇಡ್ಬೋದು, ಅಥವಾ ನಾನು ಸಂಜೆ ಇರ್ತೀನಿ ಪೂಜೆ ಮಾಡೋ ಸಮಯದಲ್ಲಿ ಅನ್ನೋರು ಸಂಜೆ ಕೂಡ ಇಡ್ಬೋದು. ಒನ್ ಟೈಮ್ ಇದ್ದರೆ ಸಾಕು, ನೀವು ಬೆಳಗ್ಗೆ ಆದರೂ ಇಡಿ ಅಥವಾ ಸಂಜೆ ಆದರೂ ಇಡಬೇಕಾಗತ್ತೆ. ಯಾವ ಒಂದು ವಸ್ತುವನ್ನು ನೀವು ತುಳಸಿ ಗಿಡದಲ್ಲಿ ಇಡಬೇಕು ಅನ್ನೋದಾದರೆ ಅರಿಶಿಣದ ಉಂಡೆ. ಒಂದು ಸ್ವಲ್ಪ ಅರಿಶಿಣವನ್ನು ಒಂದು ತಟ್ಟೆಲಿ ಒಂದು ಅರಿಶಿಣ ತೊಗೊಳ್ಳಿ, ಶುದ್ಧವಾದ ಅರಿಶಿಣವನ್ನು ತೊಗೊಳ್ಳಿ. ಅದಕ್ಕೆ ಸ್ವಲ್ಪ ಹಾಲನ್ನು ಹಾಕ್ಕೊಳ್ಳಿ, ಕಾಯಿಸಿರೋ ಹಾಲಾದರೂ ಪರವಾಗಿಲ್ಲ ಅಥವಾ ಹಸಿ ಹಾಲಾದರೂ ಪರವಾಗಿಲ್ಲ. ಸಣ್ಣದಾಗಿ ಒಂದು ಕಡಲೆಕಾಳು ಇರುತ್ತಲ್ಲ ಅಥವಾ ಕಡಲೆ ಬೀಜ ಇರುತ್ತಲ್ಲ, ಅಷ್ಟು ಉಂಡೆ ಮಾಡಿಕೊಂಡ್ರೆ ಸಾಕು. ಅದನ್ನು ತೊಗೊಂಡೋಗಿ ನೀವು ತುಳಸಿ ಗಿಡದ ಬುಡದಲ್ಲಿ ಇಡಬೇಕಾಗತ್ತೆ. ನಂತರ ನೀವು ಅಗರಬತ್ತಿ ಹಾಗೆಯೇ ಕರ್ಪೂರದಿಂದ ಆರತಿಯನ್ನು ಮಾಡಬೇಕಾಗತ್ತೆ. ಇನ್ನು ಈ ದಿನ ತುಳಸಿ ಗಿಡದ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ತುಪ್ಪದ ದೀಪವನ್ನು ಹಚ್ಚಿ ಅಲ್ಲೇ ಕೂತ್ಕೊಂಡು ಈ ಮಂತ್ರವನ್ನು ನೀವು ಹನ್ನೊಂದು ಸಾರಿ ಹೇಳ್ಕೊಬೇಕಾಗತ್ತೆ. ಮಂತ್ರ ಕೂಡ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ. ಓಂ ಪರಿವರ್ತಿನಿ ಏಕಾದಶಿ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ನಾರಾಯಣಾಯ ನಮಃ.
ಓಂ ಪರಿವರ್ತಿನಿ ಏಕಾದಶಿ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ನಾರಾಯಣಾಯ ನಮಃ ಈ ಮಂತ್ರವನ್ನು ನೀವು ಹನ್ನೊಂದು ಸಾರಿ ಅಲ್ಲೇ ತುಳಸಿ ಗಿಡದ ಮುಂದೆ ಕೂತ್ಕೊಂಡು ಹೇಳ್ಕೊಬೇಕಾಗತ್ತೆ. ಇನ್ನು ಯಾವುದೇ ಕಾರಣಕ್ಕೂ ತುಳಸಿ ಗಿಡಕ್ಕೆ ಈ ದಿನ ಏಕಾದಶಿಯ ದಿನ ನೀವು ನೀರನ್ನು ಅರ್ಪಣೆ ಮಾಡಬಾರ್ದು. ದ್ವಾದಶಿ ಪಾರಾಯಣ ಆದ ನಂತರ ನೀವು ನೀರನ್ನು ಅರ್ಪಣೆ ಮಾಡಬೇಕಾಗತ್ತೆ. ಏಕಾದಶಿ ದಿನ ಮಹಾಲಕ್ಷ್ಮಿ ಕೂಡ ಉಪವಾಸವನ್ನು ಆಚರಣೆ ಮಾಡ್ತಾ ಇರ್ತಾಳೆ. ಅದಕ್ಕೋಸ್ಕರ ಏಕಾದಶಿ ದಿನ ಯಾವುದೇ ಕಾರಣಕ್ಕೂ ನೀವು ತುಳಸಿ ಗಿಡಕ್ಕೆ ನೀರನ್ನು ಅರ್ಪಣೆ ಮಾಡಬಾರ್ದು. ನಮ್ಮ ಮನೆಯಲ್ಲೂ ಕೂಡ ಉಪವಾಸವಿದ್ದು ಪೂಜೆ ಆದಷ್ಟು ಈ ದಿನ ಏಕಾದಶಿ ದಿನ ಆದರೂ ಉಪವಾಸವನ್ನು ಇದ್ದು ಪೂಜೆಯನ್ನು ಮಾಡ್ಕೊಬೋದು. ಇನ್ನು ಬೆಳಗ್ಗೆ ಕೂಡ ನೀವು ತುಳಸಿ ಗಿಡದ ಬುಡದಲ್ಲಿ ಅರಿಶಿಣದ ಉಂಡೆಯನ್ನು ಇಡ್ಬೋದು ಅಥವಾ ಸಂಜೆ ಕೂಡ ಇಟ್ಟಿರ್ತೀರ. ನಾಳೆ ಪೂರ್ತಿಯಾಗಿ ಅಲ್ಲೇ ಇರಲಿ ಅಂತಂದರೆ ನೀವು ಮೂರನೇ ತಾರೀಕು ಬುಧವಾರ ದಿನ ನಾಳೆ ಬೆಳಗ್ಗೆಯಿಂದ ನಾಡುದ್ದ ಬೆಳಗ್ಗೆ ತನಕ ನಮಗೆ ಏಕಾದಶಿ ಇರುತ್ತೆ. ಹಾಗಾಗಿ ನಾಳೆ ಪೂರ್ತಿಯಾಗಿ ತುಳಸಿ ಗಿಡದಲ್ಲೇ ಇರಲಿ. ನಾಡುದ್ದ ಬೆಳಗ್ಗೆ ನೀವು ಸ್ನಾನ ಆದ ನಂತರ ನೀವು ತುಳಸಿ ಗಿಡದಿಂದ ಆ ಅರಿಶಿಣದ ಉಂಡೆ ಏನು ಇಟ್ಟಿರ್ತೀರಲ್ಲ ಅದನ್ನು ತೆಗೆದು ಪ್ರತಿದಿನ ನೀವು ಹಣೆಗೆ ಇಟ್ಕೊಬೋದು. ಅಂದರೆ ಅದನ್ನು ಸ್ವಲ್ಪ ಕಲಿಸ್ಕೊಂಡು ಹಣೆಗೆ ಇಟ್ಕೊಳ್ಳೋದು. ಹಾಗೆಯೇ ಒಂದು ಸ್ವಲ್ಪ ಅದನ್ನು ತೆಗೆದು ನೀವು ಒಂದು ಪಟ್ನ ಪೇಪರಲ್ಲಿ ಕಟ್ಟಿ ಅದನ್ನು ನಿಮ್ಮ ಪರ್ಸಲ್ಲೂ ಕೂಡ ಇಟ್ಕೊಬೋದು. ಇನ್ನು ಯಾವುದೇ ಒಂದು ಶುಭ ಕಾರ್ಯಗಳಿಗೆ ಹೋಗ್ತಾ ಇದ್ದೀರಾ ಅಥವಾ ಇಂಟರ್ವ್ಯೂಗೆ ಹೋಗ್ತಾ ಇದ್ದೀರಾ ಅಥವಾ ಯಾವುದೋ ಒಂದು ಸಂಬಂಧ ಮಾತಾಡೋಕೆ ಹೋಗ್ತೀರಾ ಅಥವಾ ಯಾವುದೇ ಒಂದು ಶುಭ ಕಾರ್ಯಕ್ಕೆ ಹೋದರೂ ನೀವು ಅದನ್ನು ಪರ್ಸಲ್ಲಿ ಇಟ್ಕೊಂಡೋದ್ರೆ ಅದು ತುಂಬಾ ಒಳ್ಳೆಯದಾಗತ್ತೆ. ಪ್ರತಿದಿನ ನೀವು ಸ್ನಾನ ಆದ ನಂತರ, ಪೂಜೆ ಆದ ನಂತರ ನೀವು ಅದನ್ನು ಹಣೆಗೆ ಧಾರಣೆ ಮಾಡ್ತಾ ಹೋದ್ರೂ ಕೂಡ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಅನ್ನೋದು ಆಗ್ತಾ ಹೋಗುತ್ತೆ. ಹಾಗಾಗಿ ನಾಳೆ ತುಂಬಾ ಒಳ್ಳೆಯ ದಿನ, ಯಾರೂ ಮಿಸ್ ಮಾಡ್ಕೋಬೇಡಿ. ಹಾಗಾಗಿ ಎಲ್ಲರೂ ನಾಳೆ ಪರಿವರ್ತನೆಯ ಏಕಾದಶಿಯ ದಿನ ಆದಷ್ಟು ಉಪವಾಸವನ್ನು ಇದ್ದು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದಾನಗಳನ್ನು ಮಾಡಿದ್ರೂ ಕೂಡ ತುಂಬಾ ಒಳ್ಳೆಯದು. ಇನ್ನು ದಾನಗಳನ್ನು ಮಾಡೋದು ಈ ರೀತಿಯಾಗಿ ತುಳಸಿ ಗಿಡದ ಅರಿಶಿಣದ ಉಂಡೆಯನ್ನು ಇಟ್ಟು ಅದನ್ನು ಪ್ರತಿದಿನ ನೀವು ದಾನ ಮಾಡ್ತಾ ಹೋಗಿ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಎಲ್ಲರೂ ಲೈಕ್ ಕೊಡಿ ಅಂತ, ಒಂದು ಲೈಕಿಂದ ಇನ್ನೊಂದಷ್ಟು ವಿಡಿಯೋ ಮಾಡೋ ಹುಮ್ಮಸ್ಸು ಬರುತ್ತೆ ಅಂತ ಹೇಳ್ತಾ thank you.